ನಮಸ್ಕಾರ ರೀ. ಈಗ ನೀವು ಪಿ ಯು ಸಿ ಮುಗಿಸಿ, ಡಿಗ್ರಿ ಮುಗಿಸಿ ಕೆಲಸ ಸಿಕ್ಕ ಬೆಂಗಳೂರು ಸೇರ್ತೀರಿ ನೋಡ್ರಿ. ಈಗ ನಮ್ಮೂರಾಗ ಸೇರ್ತಾರೆ, ನಿಮ್ಮೂರ ನಿಮ್ಮೂರಾಗ ಸೇರ್ಬೇಕು ನೋಡ್ರಿ. ಬೆಂಗಳೂರ ಯಾ ಕಂಪನ್ಯಾಗ ಹೋದ್ನೆಲ್ಲ, ಕಾರ್ ಓಡಿಸ್ನೆಲ್ಲ, ಅಂತ ಕೆಲಸ ಮಾಡ್ತಾನಲ್ಲ, ಇಂಥ ಕೆಲಸ ಎಷ್ಟು ಕೊಡ್ತಾರೆ ಪಗಾರ ನಿಮ್ಗಲ್ಲಿ? ಇಪ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರ ನೋಡಿ ನಿಮ್ಗೆ. ಅದೇ ನಾವೊಂದ್ ಕೆಲಸ ಹೇಳ್ತೀನಿ, ಆ ಕೆಲಸ ಮಾಡ್ಬಿಟ್ರಿ ಅಂದ್ರೆ ನೀವು ಲಕ್ಷಾಂಗಟ್ಲೆ ಪಗಾರ ತಗೋಬೋದ್ರಿ ನೀವು. ಲಕ್ಷಾಂಗಟ್ಲೆ ದುಡ್ಡು ದುಡಿಬೋದು ಒಂದ್ ತಿಂಗಳಕ್ ರೀ. ಅದಕ್ಕೆ ಮೊದಲ ನನ್ ಈ ಚಾನಲ್ ಫಸ್ಟ್ ಟೈಮ್ ನೋಡಕತ್ತೀರ ಅಂದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ದು ದೋಸ್ತರುಗಳು ಶೇರ್ ಮಾಡ್ರಿ. ಯಾಕಂದ್ರ ನಿಮ್ ದೋಸ್ತರಿಗೂ ಸ್ವಲ್ಪ ಇನ್ಫಾರ್ಮೇಶನ್ ಸಿಗ್ತದೆ ನೋಡ್ರಿ. ಈಗ ನೀವು ಪಿ ಯು ಸಿ ಮುಗಿಸಿ, ಡಿಗ್ರಿ ಮುಗಿಸಿ, ನಿಮ್ ವಯಸ್ಸ ಹದಿನೆಂಟರಿಂದ ಇಪ್ಪತ್ತ ಇಪ್ಪತ್ತಾರ ಒಳಗೆ ಐತಂದ್ರ ನೀವು ಕ್ರೂಸ್ ಕಂಪನಿ ಜಾಯ್ನ್ ಆಗ್ಬೋದ್ರಿ, ಕ್ರೂಸ್ ಶಿಪ್ ಜಾಯ್ನ್ ಆಗ್ಬೋದ್ರಿ. ಅಲ್ಲೆಲ್ಲ ಇರಾಕ್ ಫ್ರೀ ಸಿಗ್ತತ್ರಿ ನಿಮ್ಗ, ಊಟನೂ ಫ್ರೀ ಸಿಗ್ತತ್ರಿ, ನಿಮ್ಮಂದ ಅವು ತಿರ್ಗಾಡಕ್ನು ಸಿಗ್ತದ, ಹೋಗೋದು ಬರೋದು ತಿರ್ಗಾಡಕ್ ಸಿಗ್ತತ್ರಿ. ಪ್ಲಸ್ ಪೂರಾ ಜಗತ್ತನ್ನ ನೋಡ್ಬೋದು ನೋಡ್ಬೋದ್ರಿ ನೀವು ಫ್ರೀದಾಗ. ಅದೇ ನೀವು ಬೆಂಗಳೂರ್ ಬೆಂಗಳೂರ್ನಾಗ ಕೆಲಸ ಮಾಡೋದು ಏನ್ ನೋಡಿ ಏನ್ ನೋಡ್ತೀರಿ? ಇರಾಕನು ಬಾಡಿಗೆ ಕೊಡ್ಬೇಕ್ರಿ, ಊಟಕ್ಕೂ ನಿಮ್ ಖರ್ಚ, ಹೋಗೋದು ಬರೋದು ಊರಿಗೆ ಹೋಗೋದು ಬಸ್ಸಿಗೆ ಹೋಗೋದು ನಿಮ್ದ ಖರ್ಚ, ಎಲ್ಲಾ ನಿಮ್ದ ಖರ್ಚ. ಅದ ಬೋಟ್ನ್ಯಾಗ ಹಂಗಲ್ಲ ರೀ, ಎಲ್ಲಾ ಕಂಪನಿ ಕೊಡ್ತಾರ ನೋಡ್ರಿ. ಒಂದ್ಸಲ ಸೆಲೆಕ್ಟ್ ಆದ್ರ ನೀವು ಎಲ್ಲಾ ಕಂಪನಿನ ಊಟದ್ದು, ಇರೋದು, ಹೋಗೋದು ಬರೋದು, ಪೂರಾ ಜಗತ್ತನ್ನು ನೋಡ್ತೀರಿ ನೋಡಿ ನೀವು ಎಲ್ಲ. ಪ್ಲಸ್ ಆಮೇಲೆ ಲಕ್ಷ ಪಗಾರ ತಗೋಬೋದ್ರಿ ನೀವು. ಈಗ ಅಲ್ಲಿ ಬೆಂಗಳೂರಿನಾಗ ದುಡ್ತಿರಲ್ಲ, ಅದಕ್ಕೆ ನಾಲ್ಕೈದು ಪಟ್ಟು ಹೆಚ್ಚಿಗೆ ದುಡ್ಡು ತಗೋಬೋದ್ರಿ ಪಗಾರಲ್ಲಿ ಬೋಟ್ನ್ಯಾಗ. ಅದೇ ಬೋಟ್ನ್ಯಾಗ ಹೋಗ್ಕಾರ ಒಂದ್ ಒಂದೇ ಟೈಮ್ ಇನ್ವೆಸ್ಟ್ಮೆಂಟ್ ಐತಿ ನೋಡ್ರಿ. ಒಂದೇ ಟೈಮ್ ಸ್ವಲ್ಪ ರೊಕ್ಕ ಖರ್ಚು ಆತಾರಿ, ಆದ್ರ ಫುಲ್ ಒಂದ್ಸಲ ರೊಕ್ಕ ಖರ್ಚು ಮಾಡಿ ಹೋಗಿ ಬೋಟ್ನ್ಯಾಗ ಕೆಲಸ ಮಾಡಕತ್ತಂದ್ರ ನಿಮ್ ಫುಲ್ ಲೈಫ್ ಸೆಟಲ್ ನೋಡ್ರಿ. ನೀವ್ ಎಷ್ಟ್ ವರ್ಷ ಎಷ್ಟ್ ವರ್ಷ ಬೇಕಾದಷ್ಟು ಖರ್ಚು ಕೆಲಸ ಮಾಡ್ರಿ. ರಿಟೈರ್ಮೆಂಟ್ ಆಗತನ ರಿಟೈರ್ಮೆಂಟ್ ಇಲ್ರಿ ಬೋಟ್ನ್ಯಾಗ. ನಿಮ್ಗೆ ಎಷ್ಟ್ ಫಿಸಿಕಲಿ ಫಿಟ್ ಇರ್ತಲ್ಲ ಆಟ್ ವರ್ಷ ತನಕ ನೀವು ಕೆಲಸ ಮಾಡ್ಬೋದ್ರಿ. ಒಟ್ ನೀವು ಫಿಸಿಕಲಿ ಫಿಟ್ ಇರ್ಬೇಕು ನೋಡ್ರಿ. ಅದಕ್ಕಂದ್ರೆ ಅದಕ್ಕಂದ್ರೆ ದೋಸ್ತರ ಹೇಳದಂದ್ರ ನಾನು ನಾನು ಹದಿಮೂರು ವರ್ಷ ಆತ್ರಿ ಬೋಟ್ನ್ಯಾಗ ಕೆಲಸ ಮಾಡಾಕತ್ತಿ. ಫ್ರೆಂಡ್ಸ್, ನಾ ಯಾಕೆ ಹೇಳ್ತೇನಪ್ಪ ಅಂದ್ರ, ಈಗ ನೀವು ಈ ಮೂವತ್ತು ವರ್ಷ ಇಲ್ಲಿ ಕರ್ನಾಟಕ ಇಂಡಿಯಾದಲ್ಲಿ ನೌಕರಿ ಮಾಡೋದ ಬೇರೆ, ಅಲ್ಲಿ ಹತ್ತು ವರ್ಷ ಕೆಲಸ ಮಾಡ ಮಾಡಿ ಬರೋದ ಬೇರೆ. ಇಲ್ಲಿ ಎಷ್ಟು ಮೂವತ್ತು ವರ್ಷ ನಾಲ್ಕು ವರ್ಷ ದುಡ್ದು ಬರೀ ಅಲ್ಲಿ ಹತ್ತು ಹದಿನೈದು ವರ್ಷ ದುಡ್ಕೊಂಡ್ ಬರ್ತೀರಿ ನೀವು. ಅದಕ್ಕೆಲ್ಲ ಬೋಟ್ ಕ್ರೂಸ್ ಶಿಪ್ನಾಗ ಕೆಲಸ ಮಾಡ್ರಿ, ಲಕ್ಷಾಂಗಟ್ಲೆ ಪಗಾರ ದುಡ್ರಿ, ನಿಮ್ ಲೈಫ್ ನೀವು ಸೆಟಲ್ ಮಾಡ್ಕೋದು. ಈ ವಿಡಿಯೋ ನಿಮ್ಗೆ ಭಾಳ ಚಲೋ ಅನ್ಸ್ತಂದ್ರ ಒಂದ್ ವಿಡಿಯೋಗೆ ಒಂದ್ ಲೈಕ್ ಕೊಡ್ರಿ, ತೆಳಗೊಂದ್ ಬೆಲ್ ಪ್ರೆಸ್ ಮಾಡ್ರಿ. ಯಾಕಂದ್ರ ಬೆಲ್ ಪ್ರೆಸ್ ಯಾಕೆ ಮಾಡ್ತಾರಪ್ಪ ಅಂದ್ರ, ಅದು ಮಾಡೋದಂದ್ರ ಮುಂದಿನ ವಿಡಿಯೋ ತೆಗದಂದ್ರ ನಿಮ್ ಮೊಬೈಲ್ ಆಟೋಮೆಟಿಕ್ ಅದು ನೋಟಿಫಿಕೇಶನ್ ಬಂದ್ಬಿಡ್ತದೆ. ಅದು ಒತ್ತಿದ್ರಂದ್ರ ವಿಡಿಯೋ ಚಾಲು ಆಗ್ತದ್ರಿ. ಹುಡ್ಕಾಡ್ದ ಬೇಡ್ರಿ ಮೊಬೈಲ್, ನಾನು ಮೊಬೈಲ್ದಾಗ ನನ್ ವಿಡಿಯೋ ತಂತಾನೆ ಬರ್ತಾರ. ಅದಕ್ಕಲ್ಲೇ ಅದು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಡ್ರಿ. ಈ ವಿಡಿಯೋದಲ್ಲಿ ಇಷ್ಟೇ ನೋಡ್ರಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.